ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಇವತ್ತು ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಬನ್ನಿ ನೋಡಿ ಆನಂದಿಸಿ. ಬನ್ನಿ ವಿಡಿಯೋ ನೋಡೋಣ.
ಲೆಫ್ಟ್ ಸೈಡ್ ಎದೆ ನೋವ್ತಾ ಇದೆ ಆಂಟಿ.
ಅಯ್ಯೋ ಅದ ತಲೆ ಕೆಡ್ಸ್ಕೊಬೇಡ ಬಿಡು, ಗ್ಯಾಸ್ಟ್ರಿಕ್ ಆಗಿರುತ್ತೆ ಅಷ್ಟೇ.
One day later.
ಅಯ್ಯೋ ಆರ್ಯ ಅವ್ರೆ, ಇವನ್ಗಿಂತ ಚಿಕ್ಕ ವಯಸ್ಸಿಗೆ ಇಂಥ ಸಾವು ಬರ್ಬಾರ್ದಾಗಿತ್ತು ಆರ್ಯ ಅವ್ರೆ.
ಏನ್ ಮಾಡೋದು ಪ್ರಭಾ ಅವರೇ, ಮೊನ್ನೆ ಯಾರೋ ಬೇವರ್ಸಿಗಳು ಎದೆ ನೋವ್ತಾ ಇದೆ ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರಂತೆ. ಬರ್ಬಾರ್ದು ಬರ.
ಅದಕ್ಕೆ ಸ್ನೇಹಿತರೆ ಹೇಳೋದು, ಇಲ್ಲ ಗೊತ್ತಿದ್ರೆ ಕರೆಕ್ಟಾಗಿ ಹೇಳ್ಬೇಕಿಲ್ಲ ಅಂದ್ರೆ ಡಾಕ್ಟರ್ ತಗೋ ಹೋಗಪ್ಪ ಅಂತ ಹೇಳ್ಬೇಕು. ಹೋಗಿ ಹೋಗಿ ಅನ್ಯಾಯವಾಗಿ ಇವ್ನು ಸಾಯಿಸ್ಲಲ್ಲ ಕ್ಷಣ ಗುಡ್ಡೆ.
ಈ ಗುಡ್ಡೆ 3,500 ರೂಪಾಯಿ, 3,500 ರೂಪಾಯಿಗೆ ಒಂದು ಗುಡ್ಡೆ, ಕೆಲವೊಂದು ಗುಡ್ಡೆ 8,000.
ಹೊಡೆ ಹೊಡೆ, ಒಳ್ಳೆ ಚಾನ್ಸು, ಒಳ್ಳೆ ಹಬ್ಬಕ್ಕೂ ಅದಕ್ಕೂ ಸರ್ರೇ ಸಿಗುತ್ತೆ.
ತೋರ್ಸ್ ನಡಿಯ. ಎಲ್ಲಿಗೆ ತೋರ್ಸ್ ನಡಿಯ? ನಿಮ್ ಮನೆ ತೋರ್ಸ್ ನಡಿಯ.
ಆಯ್ಲೇ ದೋಸ್ತ,
ಅಲ್ಲೇ ಎಲ್ರು ಹೋಗಿ ಗಾಡಿ ಹೈ ಮರ.
ಹಾಡ ಐತಿ ಹಿಂಗೈತಿ ಬರೇ ಕೇಳ.
ಬ್ಯಾಡ ಬ್ಯಾಡ್ಲೇ, ನನ್ ತಲೆ ನುಸಾತದ.
ತಲೆಯಾಗ ಬ್ಯಾಡ್ಲೆ, ಕಿವ್ಯಾಗ ಹಾಕೋ.
ನೀನೇನು
ಯಾಕಂದ್ರ ರೊಕ್ಕ ಇರ್ಬೇಕು, ರೊಕ್ಕ ಇರ್ಬೇಕಂದ್ರ ಸಾಲ ಮಾಡ್ಬೇಕು, ಸಾಲ ಮಾಡ್ಬೇಕಂದ್ರ ಏನಾರ ಅಡ ಇಡ್ಬೇಕು, ಏನಾರ ಅಡ ಇಡ್ಬೇಕಂದ್ರ ನಮ್ಮ ಹತ್ರ ಏನಾರ ಇರ್ಬೇಕು.
ಇದಕ್ಕೆಲ್ಲ ಏನು ಯೋಚನೆ ಮಾಡಂಗಿಲ್ಲ, ಬಿಸ್ನೆಸ್ ಮಾಡೋದೇ.
ನಮ್ಮ ಹತ್ರ ಏನಾರ ಇರ್ಬೇಕಂದ್ರ ಯಾವ್ದಾರ ಬಿಸ್ನೆಸ್ ಮಾಡ್ಬೇಕು.
ಗೊತ್ತಲ್ಲ ಬಿಸ್ನೆಸ್ಸು, ಹಾ ಹಾ ಅದ್ ಮಾಡು.
ಯಾವ್ದಾರ ಬಿಸ್ನೆಸ್ ಮಾಡ್ಬೇಕಂದ್ರ ಯೋಚನೆ ಮಾಡ್ಬೇಕು.
ನಿನ್ನ ಹತ್ರ ಏನು ಇಲ್ವ ಹಂಗಾರ?
ಯೋಚನೆ ಮಾಡ್ಬೇಕಂದ್ರ ಮತ್ ಕುಡಿಬೇಕು. ಮತ್ ಅಲ್ಲಿಯೇ ಬಂತು.
ಪ್ರತಿಯೊಬ್ರು ಕುಡಿಬೇಕು.
ನುಗ್ಗೆ ಸೊಪ್ಪು ಒಂದು ಇಡೀ ತಗೊಳ್ಳಿ, ಚೆನ್ನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು ಬೆಳಗ್ಗೆ ಎದ್ದ ಕೂಡಲೇ ಆ ರಸನ ಕೈಯಲ್ಲಿ ಹಿಂಡ್ಬಿಡಿ.
ಹಿಂಡಾದ್ಮೇಲೆ ಅದೇ ರಸದಲ್ಲಿ ತಿಕ್ಕ ತೊಳ್ಕೊಳ್ಳಿ.
ಸ್ವಿಮ್ಮಿಂಗ್ ಪೂಲ್ ನೀರ್ ನೋಡಿ ಎಷ್ಟ್ ಚೆನ್ನಾಗೈತೆ.
ಅದಕ್ಕೇನೀಗ?
ಆದ್ರೂ ಒಂದ್ ಸ್ವಲ್ಪ ಉಪ್ಪುಪ್ಪು.
ಅದು ಸ್ವಿಮ್ಮಿಂಗ್ ಪೂಲ್ ನೀರಲ್ಲ, ನನ್ನ
ಅವನ್ ನೀರಂತ ನೋಡೋ.
ನನ್ನೀರು.
1, 10, 19, 28ನೇ ಸಂಖ್ಯೆಯಲ್ಲಿ ಹುಟ್ಟೋರು ಒಂದು ಹಸಿರು ಬಣ್ಣದ ದಾರ ತಗೊಳ್ಳಿ. ತಗೊಂಡ್ಬಿಟ್ಟು ಒಂದು ಬುಧವಾರದ ದಿನ 41 ಗಂಟೆಗಳು ಅದಕ್ಕೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಒಂದೊಂದು ಒಂದೊಂದು ಒಂದು ಒಂದಿಷ್ಟಿಷ್ಟು ಗ್ಯಾಪ್ ಬಿಟ್ಟು ಒಂದು 41 ಗಂಟೆ ಹಾಕಿ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಆ ಗಂಟೆ ಹಾಕಿರೋ ದಾರವನ್ನು, 41 ಗಂಟೆ ಹಾಕಿರೋ ಹಸಿರು ಕಲರ್ದ ದಾರವನ್ನು ಯಾವುದಾದ್ರೂ ವಿಷ್ಣು ದೇವಸ್ಥಾನ, ವೆಂಕಟೇಶ್ವರ ಆಗ್ಬೋದು, ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ಹನುಮಂತ ಆಗ್ಬೋದು, ಓಕೆ, ನರಸಿಂಹ ಆಗ್ಬೋದು, ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿ.
ಏಯ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ.
ನನಗೆಲ್ಲ ರೀತಿ ಒಳ್ಳೇದಾಗಬೇಕು ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಬಲಗೈಗೆ ಗಂಡು ಮಕ್ಕಳು, ಎಡಗೈಗೆ ಹೆಣ್ಣು ಮಕ್ಕಳು ಕಟ್ಕೊಂಡ್ಬಿಟ್ರೆ.
ಇವರಿಗೆ ಏನೇನು ಸಿಗಬೇಕೋ ಇವ್ರನ್ನ ಹುಡುಕೊಂಡು ಬರುತ್ತದೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದನ್ನ ಮಾಡ್ಬೋದು.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ಒಂದು ತಿಂಗಳಿಗೊಮ್ಮೆ ಅಮಾವಾಸ್ಯನೋ ಹುಣ್ಣಿಮೆನೋ ಬಂದ ಟೈಮಲ್ಲಿ ಇದನ್ನು ತೆಗೆದುಬಿಟ್ಟು ಮತ್ತೆ ಹತ್ರ ಬರ್ತಕ್ಕಂಥ ಒಂದು ದಿನ ಯಾವ್ದಾರು ಅಮಾವಾಸ್ಯೆ ಹುಣ್ಣಿಮೆ ಪಕ್ಕದಲ್ಲಿ ಒಂದು ತಿಂಗಳು ಇರ್ಬೋದು ಅಂತ ಇಟ್ಕೊಳ್ಳಿ. ಅದು ಅಮಾವಾಸ್ಯೆ ಹುಣ್ಣಿಮೆನೇ ಅಂತಿಲ್ಲ, ಯಾವ್ದಾರು ಒಂದು ಬುಧವಾರ ಇದನ್ನ ಬಿಚ್ಚಿ ದೃಷ್ಟಿ ತೆಗೆದು ಈಚೆ ಹಾಕ್ಬಿಟ್ಟು ಇನ್ನೊಂದು ಹೊಸದು ಕಟ್ಕೊಳ್ಳೋದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ತರ ಮಾಡ್ತಾ ಬನ್ನಿ, ಲೈಫ್ ಟೈಮಿಗೆ ಮಾಡಿ, ಭಾರಿ ಒಳ್ಳೇದಾಗುತ್ತೆ, ಭಾರಿ ಸಕ್ಸಸ್ಫುಲ್ ಆಗಿರ್ತೀರಾ. ನೀವು ಅನ್ಕೊಂಡಿದ್ದೆಲ್ಲಾ ಕೆಲಸ ಕಾರ್ಯಗಳು ನಡೆಯುತ್ತೆ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ.
ನಾವು ಕೆಟ್ಟವರಾಗಿದ್ರೆ ನಾವು ಬೇರೆಯವ್ರಿಗೆ ನಾಮ ಇಡ್ತೀವಿ, ನಾವು ಒಳ್ಳೆಯವರಾಗಿದ್ರೆ ನಮ್ಗೆ ಬೇರೆಯವ್ರ ನಾಮ ಇಡ್ತಾರೆ. ಮತ್ತೆ ಹೆಂಗಿರ್ಬೇಕು, ಹೆಂಗಿರ್ಬೇಕು ಹೇಳಿ? ಹೆಂಗಿದ್ರೇನು ನಾಮ ಇಡೋದಂತೂ ಪಕ್ಕ.
ನೀವು ಉದ್ದಾರ ಆಗಲ್ಲ ಬಿಡಿ.
ಬರ್ಬೋದಾ?
ನಾನು ಲಾಯರ್ ಜಗದೀಶ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸಿದ್ದರಾಮಯ್ಯಂಗೆ ಏನಾದರೂ ಒಂದು 3 ಮಂತ್ಸ್ ಅದು ಲಾಕ್ ಮಾಡಿದ್ರೆ ನಮ್ಗೆ ಹೊರಗಡೆ ಏನಾದರೂ ಡೆವಲಪ್ಮೆಂಟ್ ಎಲ್ಲ ಆಗ್ಬೋದು.
ಅದ್ ಹೆಂಗ್ ಸರ್?
ಇದನ್ನೇ ಬೇಡ ಅಂತ ಹೇಳೋದು ನಾನು.
ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಯಾರು ಏನೇ ಅಂದ್ರೂ ಯೋಚನೆ ಮಾಡೋದನ್ನ ಬಿಟ್ಬಿಡ್ಬೇಕು.
ಯಾವ್ದೋ ಹೊಸ ಪ್ರತಿಭೆ.
ಯಾರು ಇವರೆಲ್ಲ?
ಅಣ್ಣ, ಇದೊಂದು ಅಡ್ರೆಸ್ ಹೇಳ್ತೀರಾ? ಮದುವೆದ ಕಾರ್ಡ್ ಕೊಡ್ಲಿಕ್ಕೆ. ಹೌದಾ?
ಯಮ್ಮ, ಇದು ಇಂಗ್ಲಿಷಲ್ಲಿ ಬರ್ದಿದೆ ಅಲ್ಲ ಮಾರ್ರೆ. ಇಂಗ್ಲಿಷ್ ಅಂತೂ ಓದ್ಲಿಕ್ಕೆ ಬರುದಿಲ್ಲ ಸರಿ, ಮರ್ಯಾದೆ ಹೋಗ್ಬಹುದು.
Oh shit, insult, very insult.
ಏನ್ ಮಾಡುದೀಗ?
ಇದು ಏರಿಯಾಕ್ಕೆ ನಾವು ಹೊಸೊಬ್ಬ, ಹಾಗೆ ನಂಗೆ ಅಷ್ಟು ಗೊತ್ತಿಲ್ಲ. ನೀವು ಎದುರು ಕೇಳ್ತೀರಾ?
ತೀರೋನ ಮೂಗ ಅಂತಿಲ್ಲ, ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ಏನ್ ಗೌರವ, ಏನ್ ಗೌರವ.
ಸಬ್ಬಾಸ್, ಮರ್ಯಾದೆ ಉಳಿತು ಮಾರ್ರೆ.
ಅಣ್ಣ, ಇದೊಂದು ಅಡ್ರೆಸ್ ಹೇಳಿ. ಏ ಸ್ಮೇಲೆ, ಇದು ನಿಂದ ಮನೆದ ಅಡ್ರೆಸ್.
ಇದು ಮುಂಚೆ ನಾವು ಇಜಿಟ್ಕೆ ಅಂತ ಬಂದಾಗ ಜನ ಜೇನ್ನೊಣ ಮುತ್ಕೊಂಡಂಗ್ ಮುತ್ಕೊಂತ ಇದ್ರು, ಕಾರಿಂದ ಕೆಳಗಡೆ ಯಾಕೆ ಬಿಡ್ತಾ ಇರ್ಲಿಲ್ಲ. ಅಂತವ್ರು ಎಲೆಕ್ಷನ್ ಓಟ್ ಕೇಳಕ್ ಬಂದ್ರು ಜನನೇ ಇಲ್ವಲ್ರಿ? ಏನ್ರಿ ಇದು ಕತೆ?
ಕರಮ, ನಮ್ದು ಚೀಟಿ ಸೀರೆ ಪಕ್ಷ. ಈ ಸೀರೆ ತಗೊಂಡು ದಯವಿಟ್ಟು ನಮ್ಗೆ ಓಟ್ ಹಾಕ್ಬೇಕು.
ಈ ದುಡ್ಡ ಬ್ಲೌಸ್ ಹೊಲ್ಕೊಂಡು ನಿಮ್ ಹೆಂಡತಿಗೆ ಉಡ್ಕೊ ಹೋಗ್ರಿ.
ಈ ಸಾರಿ ಎಲೆಕ್ಷನ್ ನಲ್ಲಿ ಗೆದ್ರೆ ಮುಖ್ಯಮಂತ್ರಿ ಗ್ಯಾರಂಟಿ. ಅಂತದ್ರಲ್ಲಿ ನನಗೆ ಯಾಕೋ ಕ್ವಾಲಿಫಿಕೇಶನ್?
ಅಲ್ರಿ ಸ್ವಾಮಿ, ಒಂದು ಪೇಷಂಟ್ ನ ಟ್ರೀಟ್ ಮಾಡ್ಬೇಕು ಅಂದ್ರೆ 17 ವರ್ಷ ಓದಿ ಡಾಕ್ಟರ್ ಆಗ್ತಾರೆ. ಒಂದ್ ಬಿಲ್ಡಿಂಗ್ ನ ಕಟ್ಬೇಕು ಅಂದ್ರೆ 16 ವರ್ಷ ಓದಿ ಇಂಜಿನಿಯರ್ ಆಗ್ತಾರೆ. ಅಂತದ್ರಲ್ಲಿ ಇಡೀ ದೇಶನೇ ಕಟ್ಟಿ ಬೆಳೆಸ್ತೀನಿ ಅನ್ನೋ ನೀವೇ ಕ್ವಾಲಿಫಿಕೇಶನ್ ಯಾಕೆ ಅಂತಿದ್ರಲ್ಲ, ನಿಮ್ಮಂತ ಪೊಲಿಟಿಷಿಯನ್ಸ್ ಇದ್ರೆ ನಮ್ ದೇಶ ಉದ್ಧಾರ ಆದಂಗೆ.
ತಲೆ ಗಂಡು ನನ್ ಮಗನೇ.
ಜನ ಚೇಂಜ್ ಆಗ್ಬಿಟ್ಟು ಕಣಯ್ಯ.
ಸರಿ ಬಾ, ಎಲ್ಲಾದ್ರೂ ಹೋಗಿ ಅಪ್ಪ ಅಮ್ಮ ಆಟ ಆಡೋಣ.
ಗುರು, ಇವತ್ತು ಆಯುಧ ಪೂಜೆ, ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ ಕಡೆಯಿಂದ, ನಿಮ್ ಕಡೆಯಿಂದ, ಎಲ್ಲಾರ ಕಡೆಯಿಂದ. Best of luck, is all the best.
ಇವತ್ತು ನನ್ಗೆ ಗೊತ್ತಾಗೋದಿಲ್ಲ ಎಂತ ಹೇಳಿ, ಎಂತ ಕನ್ವಿನ್ಸ್ ಮಾಡ್ಲಿ ಅಂತ. ಸ್ವಲ್ಪ ಜನಕ್ಕೆ ಗೊತ್ತುಂಟು ನಾನು ತುಳು ಅಲ್ಲಿ
ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ತುಳುನಾಡು ಅಲ್ಲಿ ಮತ್ತೆ ತುಂಬಾ ಜನರು ಇದ್ದಾರೆ, ಇದೇ ಇಲ್ಲ. ಸೊ ನನ್ಗೆ ಒಂದು ಇದೇ ಇತ್ತು, ಲೈಕ್ ಬಿಗ್ ಬಾಸ್
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಒಂದು ಆಪರ್ಚುನಿಟಿ ಕೊಟ್ರೆ ನಾನು ಒಂದು ಹೈ ಜನರಿಗೆ ಒಂದು ಇದೇ ಮಾಡ್ಬೋದಲ್ವಾ, ಕನೆಕ್ಟ್ ಆಗ್ಬೋದಲ್ವಾ?
ಏನದು?
ಸೊ ಇದೇ ಒಂದು ಬೆಸ್ಟ್ ಆಪರ್ಚುನಿಟಿ ಸಿಕ್ತಿತ್ತು. ಸೊ ಅದೇ ಲೈಕ್
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಗೊತ್ತಿಲ್ಲ ಈ ದೇಶದ ಮುಂದೆ ಏನೋ ಆಗುತ್ತೆ, ಏನಾಗುತ್ತೆ. ಅಬ್ದುಲ್ ಕಲಾಮನು ಹೋಗ್ಬಿಟ್ರು, ಭಗತ್ ಸಿಂಗುನು ಹೋಗ್ಬಿಟ್ರು, ಸುಭಾಷ್ ಚಂದ್ರ ಕೂಡ ಹೋಗ್ಬಿಟ್ರು. ಏನೋ ಹುಷಾರಿಲ್ಲ ಅಂತ ಕಾಣಿಸ್ತೈತೆ.
ನನ್ನ ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ ಹೊಟ್ಟೆ.
ಮೊನ್ನೆ ನನ್ನ ಹೆಂಡತಿ ಮಹಾಲಯ ಅಮಾವಾಸ್ಯೆ ಪಕ್ಷ ಮಾಡ್ಬೇಕು ರೀ ಅಂತ ಅವ್ರ ತವ್ರ ಮನೆಗೆ ಹೋದ್ಲು. ಅವಳು ಮಾಡೋ ಅಡುಗೆನ ನಾನೇ ಡೈಲಿ ತಿನ್ನಕ್ಕಾಗದೆ ಸಾಯ್ತಾ ಇದೀನಿ. ಇನ್ ಸತ್ತಿರೋರ್ ಬಂದು ಎದ್ದು ತಿಂತಾರ?
ಯಾಕೆ ಯಾಕೆ?
ಪುಟ್ಟಿ, ಒಂಚೂರು ನೀರ್ ಕೊಡವ.
ಇಸ್ಕೊಳ್ಳೋ ನೀರು.
ಪುಟ್ಟಿ, ಒಂಚೂರು ನೀರ್ ಕೊಡವಾ.
ಅಂಕಲ್, ನಮ್ಮಪ್ಪ ಹೇಳಿದ್ದಾರೆ ನೀವ್ ಎರಡ್ ಜನ ಕಳ್ರು ಅಂತ, ಅದಕ್ಕೆ ನಾನು ಎಲ್ಲೂ ಹೋಗಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಾಂತ್ಯ, ನಾ ಕೇಳಿರೋ ಪ್ರಶ್ನೆಕ ಪಟ್ ಪಟ್ ಅಂತ ಉತ್ತರ ಕೊಡ್ಬೇಕು. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಸರ, ಪಟ್ ಪಟ್.
ಪ್ರಪಂಚ ಎಲ್ಲ ಹುಡುಕಿಡಿದ್ರು ನನ್ನಂತ ಏನ್ ಸಿಗಲ್ಲ ನಿಮ್ಗೆ.
ನನ್ನೇನ್ ದೊಡ್ಡ ಸುಳೆ ಮಾಡ್ಬಿಟ್ಟೆ ಏನೇ? ಪ್ರಪಂಚ ಎಲ್ಲ ಹುಡುಕಾಡಿ ಎರಡನೇದಾಗಿ ಕೂಡ ನಿನ್ನ ತಕಿನ ಹುಡುಕ.
ಯಾವ ಇವೆಲ್ಲ ಬಿಡೋದಿಲ್ಲ ಅಂತವೆ.
ಮತ್ತೆ ಭೇಟಿಯಾಗೋಣ. ನಮಸ್ತೆ.